ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಬಸವಾದಿ ಶಿವಶರಣರನ್ನ ಯಡಿಯೂರು ಯತಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳನ್ನು ಸ್ಮರಿಸಿ ಪೂಜ್ಯ ಜಗದ್ಗುರು ಸಿದ್ಧಾರೂಢರನ್ನ ಗುರುನಾಥಾರೂಢರನ್ನ ಸ್ಮರಣೆ ಮಾಡ್ತಾ ಹಾಲಿಗೇರಿ ಗ್ರಾಮದಲ್ಲಿ ಜಗದ್ಗುರು ಸಿದ್ಧಾರೂಢರ ಮಠದ ಭಕ್ತರಿಂದ ನಡೆದಿರುವ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವವರು ಪರಮ ಪೂಜ್ಯರು ಅನುಭಾವಿಗಳಾದ ಪರಮ ಪೂಜ್ಯ ಸ್ವರೂಪಾನಂದ ಮಹಾಸ್ವಾಮಿಗಳವರು, ರಾಮಾನಂದಾಶ್ರಮ ಹಿರೇಮಠ ಕಗಲಗೊಂಬ ಅವರಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಆಶೀರ್ವಚನವನ್ನು ದಯಪಾಲಿಸಿ ನಿರ್ಗಮಿಸಿರುವ ಮಮಟಗೇರಿ ರಾಮಾರೂಢ ಮಠದ ಪೂಜ್ಯ ಆತ್ಮಾನಂದ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಶರಣರಲ್ಲಿ ಹಾಗೂ ಸಂಗೀತವನ್ನ ಇಲ್ಲಿಯವರೆಗೆ ಪ್ರಸ್ತುತಪಡಿಸಿರುವ ಹಿರೇಕೊಪ್ಪದ ಗವಾಯಿಗಳವರಲ್ಲಿ, ಈ ಮಠದ ಎಲ್ಲ ಶರಣ ಸದ್ಭಕ್ತರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ತಾಯಂದಿರೇ, ಯುವಕರೇ, ಮಕ್ಕಳೇ, ನಿಮ್ಮೆಲ್ಲರಲ್ಲಿ ಶರಣ ಶರಣಾರ್ಥಿಗಳು. ಇಲ್ಲಿವರೆಗೆ ಪೂಜ್ಯರು ಆರು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ಯದ ಅಂತ ಹೇಳಿದ್ರು. ಈಗಾಗಲೇ ಒಂಬತ್ತುವರೆ ಆಗ್ಲಿಕ್ಕೆ ಬಂದಿರಬಹುದು. ನಾನು ಹೋದ ವರ್ಷ ಬಂದು ನಾನು ಒಂದೂವರೆ ತಾಸು ಸ್ವಾಮಿಯರ ಮನ್ಯಾಗ ಕುಂತಿದ್ದೆ. ಈ ಸಲ ನಾ ಹಾವೇರಿಗೆ ಹೋಗಿ ಬರುವಾಗ ಏಳು ಗಣಪ ಹೋಗೋದು ಅವೆಲ್ಲ ಗದ್ದಲಿರೋದ್ರಿಂದ ಸ್ವಲ್ಪ ತಡವಾಗಿ ಈ ವರ್ಷ ನಾ ತಡವಾಗಿ ಬಂದೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಹಾಲಿಗೇರಿ ಗ್ರಾಮದಲ್ಲಿ ಪ್ರತಿ ವರ್ಷ ಜಗದ್ಗುರು ಸಿದ್ಧಾರೂಢರ ಭಕ್ತರಿಂದ ಐದು ದಿನದ ಪ್ರವಚನ ಪೂಜ್ಯ ಸ್ವರೂಪಾನಂದ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೀತಾ ಬಂದದ್ದು. ಇಂದಿನ ವಿಷಯ ಶಂಕರ ನೋಡು ನೀನೆನ್ನ ಪರಿಭವದ ಬಾಧೆ ಅಂತ ಶ್ರೀಮದ್ ನಿಜಗುಣ ಶಿವಯೋಗಿಗಳು ಬರೆದಿರತಕ್ಕಂಥ ಈ ಪದ್ಯ. ಈ ಮಾನವ ಜನ್ಮ ಬಹು ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡ ಉತ್ತಪ್ಪಗಳಿರ ಅಂತ ಹೇಳ್ತಾರೆ. ಹಾಗೆ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾರ, ನಮ್ಮ ಈ ಭವಬಂಧನ ಅನ್ನುವಂತಹದ್ದು ಅದರ ಪರಿಭವ ಅಂದ್ರೆ ಅಲ್ಲಿ ನಡೀತಕ್ಕಂಥ ಅನೇಕ ದುಃಖ, ದುಮ್ಮಾನ, ದೂರಗಳು ಅವೆಲ್ಲವುಗಳನ್ನ ನಾವುಗಳು ಒಂದು ಕಡೆ ಅವನಿರೋದ್ರ ಜೊತೆಗೆ ಭಗವಂತನ ಧ್ಯಾನದಲ್ಲಿರಬೇಕು, ಭಗವಂತನ ನಾಮಸ್ಮರಣೆ ಮಾಡಬೇಕು, ಒಳ್ಳೆಯದನ್ನ ಕೇಳಬೇಕು, ಒಳ್ಳೆಯದನ್ನ ಹೇಳೋದ್ರ ಜೊತೆಗೆ ಆ ಪರಮಾತ್ಮನ ಸಾಯುಜ್ಯಕ್ಕೆ ನಾವೆಲ್ಲ ಮುಟ್ಟಬೇಕು ಅಂತ ಹೇಳ್ತಾರೆ. ಬಾಲಲೀಲಾ ಮಹಾಂತ ಶಿವಯೋಗಿಗಳು ಬಹು ಮಾರ್ಮಿಕವಾಗಿರ್ತಕ್ಕಂಥ ಪದ್ಯದಲ್ಲಿ ಒಂದು ಕಡೆ ಹೇಳ್ತಾರೆ, ಭಗವಂತನನ್ನು ಒಲಿಸುವುದು ಬಲು ಕರಕಷ್ಟ ಅಂತ ಹೇಳ್ತಾರೆ. ಈ ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇಲ್ಲಿ ನಡೀತಕ್ಕಂಥ ಪ್ರವಚನ, ಪೂಜ್ಯರ ದರ್ಶನ, ಸ್ಪರ್ಶನ, ಸಂಭಾಷಣ ಇವೆಲ್ಲ ಹಾಗೆ ಸಿಗೋದಿಲ್ಲ ಅಂತ ಹೇಳ್ತಾರೆ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ, ಬರಿದೇ ಸುಖ ಭೋಗ ದೊರಕುವುದುಂಟೆ ಆತ್ಮ, ಬರಿದೇ ಸುಖ ಭೋಗ ದೊರಕುವುದುಂಟೆ ಆತ್ಮ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯಾತ್ಮ. ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡೆಯಾತ್ಮ. ಹರಪೂಜೆ, ಗುರು ಸೇವೆ, ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೆ ಆತ್ಮ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಒಣ ಮಾತಾಡಿದರೇನು ಸನೆ ಹರಿದು ಹೋಗುವುದೇ, ಒಣ ಮಾತಾಡಿದರೇನು ಸನೆ ಹರಿದು ಹೋಗುವುದೇ, ಪ್ರಣಯ ನುಡಿಸುವುದು ಬರು ಕರಕಷ್ಟ ಆತ್ಮ, ಪ್ರಣಯ ನುಡಿಸುವುದು ಬರು ಕರಕಷ್ಟ ಆತ್ಮ. ಹರಪೂಜೆ, ಗುರುಸೇವೆ, ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದುಂಟೆ ಅಂತ ಆತ್ಮ ಅಂತ ಹೇಳ್ತಾರೆ. ಹರನ ಸೇವೆ, ಗುರುವಿನ ಪೂಜೆ, ಇದೆಲ್ಲ ಸಿಗಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಬೇಕು ಅಂತ ಹೇಳ್ತಾರೆ. ಈ ಪ್ರವಚನ ಕಾರ್ಯಕ್ರಮ ಇರ್ಬೋದು, ಪೂಜ್ಯರ ದರ್ಶನ ಇರ್ಬೋದು, ತಾವು ಸ್ವೀಕಾರ ಮಾಡ್ತಕ್ಕಂಥ ಮಹಾಪ್ರಸಾದ ಇರ್ಬೋದು, ಅದೆಲ್ಲ ಹಂಗ ಸಿಗೋದಿಲ್ಲ, ಪೂರ್ವ ಜನ್ಮದ ಪುಣ್ಯ ಬೇಕು ಅಂತ ಹೇಳ್ತಾರೆ. ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ ಅಂತ ಹೇಳ್ತಾರೆ. ನಾವು ದುಡಿದು ಗಳಿಸಿರತಕ್ಕಂಥ ಸಂಪತ್ತಿನಲ್ಲಿ ಒಂದಿಷ್ಟು ಮಠದ ಜಾತ್ರೆಗೆ, ಮಠದ ಕಟ್ಟಡಕ್ಕೆ, ಒಳ್ಳೆಯ ಸೇವೆಗೆ ದಾನವನ್ನ ಮಾಡಿದರೆ ಅದು ದಾಸೋಹ ಆಗ್ತೈತಿ ಅಂತ ಹೇಳ್ತಾರೆ.